ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಸಾಮಾನ್ಯವಾದ ವಿಡಿಯೋ ಅಲ್ಲ. ಇದು ಬಹಳ ಅಪರೂಪವಾಗಿ ಬರುವ ಅತ್ಯಂತ ಶಕ್ತಿಶಾಲಿಯಾದ ಒಂದು ದಿವಸದ ಬಗ್ಗೆ ನಿಮಗೆ ತಿಳಿಸುವ ವಿಡಿಯೋ. ಯಾಕೆಂದರೆ ಈ ಬಾರಿ ಭಾನುವಾರ ಫೆಬ್ರವರಿ 1ರಂದು ಅತ್ಯಂತ ಪುಣ್ಯ ಫಲ ನೀಡುವ ಪುಷ್ಯ ನಕ್ಷತ್ರದ ಯೋಗ ಬಂದಿದೆ. ಪುಷ್ಯ ನಕ್ಷತ್ರ ಅಂದರೆ ಎಲ್ಲ ನಕ್ಷತ್ರಗಳಲ್ಲೂ ಶ್ರೇಷ್ಠವಾದ ನಕ್ಷತ್ರ ಅಂತಲೇ ಶಾಸ್ತ್ರಗಳು ಹೇಳುತ್ತವೆ. ಯಾವ ದಿನ ಪುಷ್ಯ ನಕ್ಷತ್ರ ಬರುತ್ತೋ ಆ ದಿನ ಮಾಡಿದ ಯಾವುದೇ ಶುಭ ಕಾರ್ಯ, ಪೂಜೆ, ವ್ರತ, ಸಂಕಲ್ಪ ಎಲ್ಲವೂ ಬಹಳ ಬೇಗ ಫಲ ಕೊಡುತ್ತದೆ. ಸಾಮಾನ್ಯವಾಗಿ ಪುಷ್ಯ ನಕ್ಷತ್ರ ಗುರುವಾರ ಬಂದಾಗ ಅದಕ್ಕೆ ದ್ವಿಗುಣ ಪುಣ್ಯ ಫಲ ಸಿಗುತ್ತದೆ. ಯಾಕೆಂದರೆ ಗುರುವಾರ ಗುರುಗ್ರಹದ ದಿನ. ರಾಯರೂ ಕೂಡ ಗುರುಗಳ ಅವತಾರ. ಆದ್ದರಿಂದ ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ಅದು ಅತ್ಯಂತ ಶ್ರೇಷ್ಠ ಯೋಗ. ಅದೇ ರೀತಿಯಾಗಿ ಪುಷ್ಯ ನಕ್ಷತ್ರ ಭಾನುವಾರ ಬಂದಾಗ ಅದನ್ನು ರವಿ ಪುಷ್ಯಾಮೃತ ಯೋಗ ಅಂತ ಕರೆಯುತ್ತೇವೆ. ರವಿ ಅಂದರೆ ಸೂರ್ಯ ದೇವರು. ಸೂರ್ಯನ ಕೃಪೆಯಿಂದ ಈ ದಿನ ಮಾಡಿದ ಪೂಜೆಗಳು ಅಮೃತದಂತೆ ಫಲ ನೀಡುತ್ತವೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ರವಿ ಪುಷ್ಯಾಮೃತ ಯೋಗ ಈ ಭಾನುವಾರ ಬೆಳಿಗ್ಗೆ 7:45ರಿಂದ 8 ಗಂಟೆಯವರೆಗೆ ಅತ್ಯಂತ ಶುಭ ಸಮಯವಾಗಿರುತ್ತದೆ. ಈ ಸಮಯದ ಒಳಗಡೆ ಮಾಡಿದ ಪೂಜೆ, ಜಪ, ಸಂಕಲ್ಪ ಬಹಳ ಮಹತ್ವ ಪಡೆದುಕೊಳ್ಳುತ್ತದೆ. ಆದ್ದರಿಂದ ಸ್ನೇಹಿತರೆ, ಆ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಿ ಮನಸ್ಸನ್ನು ಶುದ್ಧ ಮಾಡಿಕೊಂಡು ದೇವರ ಪೂಜೆಗೆ ಸಿದ್ಧರಾಗಬೇಕು. ಯಾವ ರೀತಿ ನಾವು ಹಬ್ಬದ ದಿನ ಅಥವಾ ದೊಡ್ಡ ವೃತದ ದಿನ ಸಿದ್ಧತೆ ಮಾಡಿಕೊಳ್ಳುತ್ತೇವೆಯೋ ಅದೇ ರೀತಿ ಈ ದಿನವೂ ಸಿದ್ಧತೆ ಮಾಡಿಕೊಳ್ಳಬೇಕು. ಮೊದಲು ನಿಮ್ಮ ಪೂಜಾ ಸ್ಥಳದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕು. ರಾಯರಿಗೆ ಗಂಧ ಅಥವಾ ಗೋಪಿ ಚಂದನವನ್ನು ಭಕ್ತಿಯಿಂದ ಹಚ್ಚಿ ತುಳಸಿ ಎಲೆಗಳನ್ನು ಅರ್ಪಿಸಬೇಕು. ರಾಯರಿಗೆ ತುಳಸಿ ಬಹಳ ಪ್ರಿಯ. ಜೊತೆಗೆ ದುಂಡು ಮಲ್ಲಿಗೆ, ಕನಕಾಂಬರ ಅಥವಾ ನಿಮ್ಮ ಮನೆಯಲ್ಲಿರುವ ಶುದ್ಧ ಹೂಗಳನ್ನು ಹಾಕಿ ರಾಯರಿಗೆ ಅಲಂಕಾರ ಮಾಡಬೇಕು. ಅಲಂಕಾರ ಮಾಡುವಾಗ ಮನಸ್ಸಿನಲ್ಲಿ ರಾಯರೇ, ನಮ್ಮ ಮನೆಗೆ ನಿಮ್ಮ ಅನುಗ್ರಹ ಸದಾ ಇರಲಿ ಎಂಬ ಪ್ರಾರ್ಥನೆ ಮಾಡಬೇಕು. ಇನ್ನು ರಾಯರ ಮುಂದೆ 2 ದೀಪಗಳನ್ನು ಇಡಬೇಕು. ಬೆಳ್ಳಿ ಅಥವಾ ಹಿತ್ತಾಳೆ ದೀಪ ಇದ್ದರೆ ಅತ್ಯಂತ ಉತ್ತಮ. ಆ ದೀಪಗಳಲ್ಲಿ ತುಪ್ಪ ಹಾಕಿ ಹಚ್ಚಬೇಕು. ತುಪ್ಪದ ದೀಪ ಅಂದರೆ ಶುದ್ಧತೆ, ಸಾತ್ವಿಕತೆ ಮತ್ತು ಗುರುಕೃಪೆಯ ಸಂಕೇತ. ಜೊತೆಗೆ 5 ಮಣ್ಣಿನ ದೀಪಗಳನ್ನು ಹಚ್ಚುವುದು ಈ ದಿನ ವಿಶೇಷ. ಹಳೆ ಮಣ್ಣಿನ ದೀಪ ಇದ್ದರೆ ಅದನ್ನೇ ಬಳಸಬಹುದು. ಇಲ್ಲದಿದ್ದರೆ ಹೊಸ ದೀಪ ತಂದು ಅರಿಶಿನ ಕುಂಕುಮ ಹಚ್ಚಿ ಅಕ್ಷತೆ ಇಟ್ಟು ನೆಲದ ಮೇಲೆ ರಂಗೋಲಿ ಹಾಕಿ ಅದರ ಮೇಲೆ ದೀಪ ಇಡಬಹುದು. ಇಲ್ಲವಾದರೆ ಒಂದು ತಟ್ಟೆಯಲ್ಲಿ ಅಕ್ಷತೆ, ಅರಿಶಿನ, ಕುಂಕುಮ ಹಾಕಿ ಅದರ ಮೇಲೆ 5 ದೀಪಗಳನ್ನು ಇಟ್ಟು ಎರಡೆರಡು ಹೂಬತ್ತಿ ಹಾಕಿ ಒಂದೊಂದು ಚಮಚ ತುಪ್ಪ ಹಾಕಿ ಹಚ್ಚಬೇಕು.
ಇದು 5 ತತ್ವಗಳ ಸಮರ್ಪಣೆಯ ಸಂಕೇತ ಅಂತ ಹೇಳಲಾಗುತ್ತದೆ. ಇದಾದ ನಂತರ ಅತ್ಯಂತ ಮುಖ್ಯವಾದದ್ದು ಸಂಕಲ್ಪ. ಸ್ನೇಹಿತರೆ, ಈ ದಿನ ಮಾಡಿದ ಸಂಕಲ್ಪ ಬಹಳ ಶಕ್ತಿಯುತವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿದ್ದರೂ, ಹಣದ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕುಟುಂಬದ ಅಶಾಂತಿ, ಮದುವೆ ವಿಳಂಬ, ಸಂತಾನ ಪ್ರಾಪ್ತಿ, ಮನೆ ನಿರ್ಮಾಣ, ಆಸ್ತಿ ಸಂಬಂಧಿಸಿದ ತೊಂದರೆಗಳು ಯಾವುದನ್ನಾದರೂ ಮನಸ್ಸಿನಲ್ಲಿ ಇಟ್ಟುಕೊಂಡು ರಾಯರ ಮುಂದೆ ಪ್ರಾಮಾಣಿಕವಾಗಿ ಸಂಕಲ್ಪ ಮಾಡಿಕೊಳ್ಳಿ. ಈ ದಿನ ರಾಯರು ಭಕ್ತರ ಸಂಕಲ್ಪವನ್ನು ಬೇಗ ಕೇಳುತ್ತಾರೆ ಅಂತ ಭಕ್ತರು ಅನುಭವದಿಂದ ಹೇಳುತ್ತಾರೆ. ಮನೆಯಲ್ಲಿ ಮಕ್ಕಳು ಪರೀಕ್ಷೆ ಬರೆಯುತ್ತಿದ್ದರೆ, ವಿಶೇಷವಾಗಿ ಬೋರ್ಡ್ ಎಕ್ಸಾಮ್ಸು, ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಥವಾ ಯಾವುದೇ ವಿದ್ಯಾಭ್ಯಾಸ ಸಂಬಂಧಿಸಿದ ಒತ್ತಡದಲ್ಲಿದ್ದರೆ ಆ ಮಕ್ಕಳ ಕೈಯಲ್ಲೇ ಪೂಜೆ ಮಾಡಿಸಬೇಕು. ಸಂಕಲ್ಪ ಮಾಡುವಾಗ ಮಗುವಿನ ಹೆಸರು ಹೇಳಿ, ಈ ಮಗು ವಿದ್ಯೆಯಲ್ಲಿ ಯಶಸ್ವಿಯಾಗಲಿ, ಒಳ್ಳೆಯ ಫಲಿತಾಂಶ ಪಡೆಯಲಿ, ಆತ್ಮವಿಶ್ವಾಸ ಹೆಚ್ಚಿಸಲಿ ಅಂತ ಪ್ರಾರ್ಥಿಸಬೇಕು. ಪುಷ್ಯ ನಕ್ಷತ್ರ ದಿನ ಮಾಡಿದ ಈ ಸಂಕಲ್ಪ ಮಕ್ಕಳ ಭವಿಷ್ಯಕ್ಕೆ ಬಹಳ ಒಳ್ಳೆಯದು. ನಂತರ ನೈವೇದ್ಯವಾಗಿ ರಾಯರಿಗೆ ಹಣ್ಣುಗಳನ್ನು ಅರ್ಪಿಸಬೇಕು. ಜೊತೆಗೆ ಒಂದು ಲೋಟ ಹಾಲಿನಲ್ಲಿ ಸ್ವಲ್ಪ ಬೆಲ್ಲ ಹಾಕಿ, ಏಲಕ್ಕಿ ಕುಟ್ಟಿ, ಒಂದು ತುಳಸಿ ಎಲೆ ಹಾಕಿ ಶುದ್ಧವಾಗಿ ನೈವೇದ್ಯ ತಯಾರಿಸಿ ರಾಯರಿಗೆ ಅರ್ಪಿಸಬೇಕು. ಊದುಕಡ್ಡಿ ಬೆಳಗಿ ಪೂಜೆಯ ವಾತಾವರಣವನ್ನು ಪವಿತ್ರ ಮಾಡಬೇಕು. ಪೂಜೆಯ ಮಧ್ಯದಲ್ಲಿ ಮೊದಲು ಶ್ರೀಮನ್ ಮಹಾವಿಷ್ಣುವಿನ ಸ್ಮರಣೆ ಮಾಡಬೇಕು. ವಿಷ್ಣುವಿನ ಕೆಲವು ನಾಮಗಳನ್ನು ಹೇಳಿಕೊಂಡ ನಂತರ ವಿಷ್ಣು ಅಷ್ಟೋತ್ತರ ಪಠನೆ ಮಾಡಿ, ಇದಾದ ಮೇಲೆ ರಾಯರ ಅಷ್ಟೋತ್ತರ ಹೇಳಿಕೊಳ್ಳಬೇಕು. ಈ ದಿನ ವಿಶೇಷವಾಗಿ 48 ಬಾರಿ ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ನಿಷ್ಠೆಯಿಂದ ಜಪ ಮಾಡಬೇಕು. ರವಿ ಪುಷ್ಯಾಮೃತ ಯೋಗ ಇರುವುದರಿಂದ 48 ಸಂಖ್ಯೆ ಅತ್ಯಂತ ಶುಭ. ಈ ಗಾಯತ್ರಿ ಮಂತ್ರ ಪಠಣೆಯಿಂದ ಅನೇಕ ಜನರ ಜೀವನದಲ್ಲಿ ಅಸಾಧ್ಯ ಅಂತ ಕಂಡ ಕಷ್ಟಗಳು ಸಹ ಪರಿಹಾರ ಕಂಡಿವೆ. ಇನ್ನು ಒಂದು ಅತ್ಯಂತ ಶ್ರೇಷ್ಠ ಸೇವೆ ಅಂದರೆ ರಾಯರ ನಾಮಲೇಖನ. ಒಂದು ಬಿಳಿ ಹಾಳೆ ತೆಗೆದುಕೊಂಡು ಕೇವಲ ಬ್ಲೂ ಇಂಕ್ ಬಳಸಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು 108 ಬಾರಿ ಬರೆಯಬೇಕು. ರೆಡ್ ಅಥವಾ ಬ್ಲ್ಯಾಕ್ ಇಂಕ್ ಬಳಸಬಾರದು. ಈ ನಾಮಲೇಖವನ್ನು ಪುಷ್ಯ ನಕ್ಷತ್ರದ ಯೋಗ ಇರುವ ಸಮಯದಲ್ಲಿ ದೇವರು ಮನೆಯಲ್ಲಿ ಕೂತು ರಾಯರ ಮುಂದೆ ಕುಳಿತು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬರೆಯಬೇಕು. ಬರೆದ ನಂತರ ಆ ಹಾಳೆಯನ್ನು ರಾಯರ ಫೋಟೋ ಬಲಭಾಗಕ್ಕೆ ಮಡಚಿಟ್ಟು ಇಡಬೇಕು. ಇದರಿಂದ ಮನಸ್ಸಿನ ಅಶಾಂತಿ ಕಡಿಮೆಯಾಗುತ್ತದೆ ಮತ್ತು ಸಂಕಲ್ಪ ಶೀಘ್ರ ಫಲಿಸುತ್ತದೆ. 9 ವರ್ಷ ಮೇಲ್ಪಟ್ಟ ಮಕ್ಕಳು ಓದುತ್ತಿದ್ದರೆ ಅಥವಾ ಪರೀಕ್ಷೆ ಬರೆಯುತ್ತಿದ್ದರೆ ಅವರಿಂದಲೂ ಈ ನಾಮಲೇಖನ ಬರೆಯಿಸಬಹುದು. ಇದು ಮಕ್ಕಳ ಏಕಾಗ್ರತೆ, ಸ್ಮರಣ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದಾದ ನಂತರ ರಾಯರಿಗೆ 2 ತುಪ್ಪದ ದೀಪ ಇಂದ ಆರತಿ ಮಾಡಬೇಕು. ನೈವೇದ್ಯ ಅರ್ಪಿಸಿ ಪಂಚಾರತಿ ಮತ್ತು ಮಹಾಮಂಗಳಾರತಿ ಮಾಡಬೇಕು. ಈ ದಿನ ರಾಯರ ಮಠಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಸಾಧ್ಯವಾದರೆ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿ. ಕಲ್ಲು ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸಿ. ಅದನ್ನು ಮನೆ ಮಕ್ಕಳಿಗೆ ಅಥವಾ ಹತ್ತಿರದ ಮಕ್ಕಳಿಗೆ ಹಂಚಿ. ಈ ದಾನದಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತವೆ ಅಂತ ಭಕ್ತರು ನಂಬುತ್ತಾರೆ. ಈ ದಿನ ಪೂರ್ಣಿಮೆಯ ಇರುವುದರಿಂದ ಯಾರು ತಾಯಿ ಲಕ್ಷ್ಮಿಯನ್ನು ಕಲಶ ಸ್ಥಾಪನೆ ಮಾಡಿ ಪೂಜೆ ಮಾಡುವವರು ಇದ್ದಾರೋ ಅವರು ಸಹ ಈ ದಿನ ಪೂಜೆ ಮಾಡಬಹುದು. ಇದು ಬಹಳ ಶ್ರೇಷ್ಠ ಪೌರ್ಣಿಮೆ. ಈ ಎಲ್ಲ ವಿಧಾನಗಳನ್ನು ಶ್ರದ್ಧೆ ಮತ್ತು ನಂಬಿಕೆಯಿಂದ ಮಾಡಿದರೆ ಖಂಡಿತವಾಗಿಯೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅಪಾರ ಅನುಗ್ರಹ ನಿಮ್ಮ ಜೀವನದಲ್ಲಿ ಅನುಭವವಾಗುತ್ತದೆ. ನಿಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಷಯದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ರಾಯರ ಕೃಪೆ ಸದಾ ಇರಲಿ. ಸರ್ವೇ ಜನೋ ಸುಖಿನೋ ಭವಂತು.